Hello friends, welcome back to my YouTube channel. ನಾನು ರಂಜಿತಾ. ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಮೆಟರ್ನಿಟಿ ಲೀವಲ್ಲಿದ್ದೀನಿ. ನನಗೆ ಕಮೆಂಟ್ಸ್ನಲ್ಲಿ ಎಷ್ಟೋ ಜನ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಯಾವ ರೀತಿ ನೀವು ಫಿಸಿಕಲ್ ಪಾಸ್ ಆಗಿದ್ರಿ ಮೇಡಮ್, ಫಿಸಿಕಲ್ ಯಾವ ಥರ ಇರುತ್ತೆ ಅದನ್ನು ಸ್ವಲ್ಪ ನಮಗೆ ಹೇಳಿ, ಮತ್ತು ಫಿಸಿಕಲ್ ಪಾಸ್ ಆಗಬೇಕು ಅಂದರೆ ಸ್ಪೋರ್ಟ್ಸಲ್ಲಿ ಇರಲೇಬೇಕಾ ಅಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ.
ವಿಡಿಯೋನ ಎಂಡ್ವರೆಗೂ ನೋಡಿ. ಇದು ನಮ್ಮ ಮನೆಯ ಮೇಲಿನ ವ್ಯೂ ಆಗಿರುತ್ತೆ. ಇದು ನನಗೆ ಕಮೆಂಟ್ಸ್ನಲ್ಲಿ ಅತಿ ಹೆಚ್ಚಾಗಿ ಕೇಳಿದಂತಹ ಪ್ರಶ್ನೆ ಏನು ಅಂತಂದರೆ, ಮೇಡಮ್ ಫಿಸಿಕಲ್ ಟೆಸ್ಟ್ ಬಗ್ಗೆ ಹೇಳಿ, ನೀವು ಯಾವ ರೀತಿ ಪಾಸ್ ಆದ್ರಿ ಅಂತ ಹೇಳಿ ಮೇಡಮ್ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಗರ್ಲ್ಸ್ಗೆ ಹೈಟ್ ಬಂದು 157 ಸೆಂಟಿಮೀಟರ್ ಇರಲೇಬೇಕು. ಅದರಲ್ಲಿ ಅರ್ಧ ಸೆಂಟಿಮೀಟರ್ ಕಡಿಮೆ ಇದ್ರೂ ರಿಜೆಕ್ಟ್ ಆಗ್ತೀರಾ. ಮತ್ತು ವೆಯ್ಟ್ ಬಂದು 45 kg ಇರಬೇಕು, ಮಿನಿಮಮ್ 45 kg ಇರಬೇಕು. ರನ್ನಿಂಗ್ ಇರುತ್ತೆ. ರನ್ನಿಂಗು 400 ಮೀಟರ್ನ 2 ನಿಮಿಷಕ್ಕೆ ಓಡಬೇಕು. ಲಾಂಗ್ ಜಂಪ್ ಇರುತ್ತೆ ಮತ್ತು ಹೈ ಜಂಪ್ ಇರುತ್ತೆ. ಇದರಲ್ಲಿ ಯಾವ್ದಾದ್ರು ಎರಡು ಒಂದನ್ನು ನೀವು ಮಾಡಿದ್ರೆ ಸಾಕು. ನೀವು ಹೈ ಜಂಪ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ 0.90 ಮೀಟರ್ ಹೈಟ್ನ ಜಂಪ್ ಮಾಡಬೇಕು. ಮತ್ತು ಲಾಂಗ್ ಜಂಪ್ನ ಮಾಡ್ತೀನಿ ನಾನು ಅಂತ ಅಂದರೆ 2.50 ಮೀಟರ್ನ ನೀವು ಲಾಂಗ್ ಜಂಪ್ನ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಗರ್ಲ್ಸ್ಗೆ ಗುಂಡು ಎಸೆತ ಬಂದರೆ 3.75 ಮೀಟರ್ ಉದ್ದ ನೀವು ಗುಂಡನ್ನ ಎಸಿಬೇಕಾಗತ್ತೆ. ಇನ್ನು ಗಂಡು ಮಕ್ಕಳ ವಿಚಾರಕ್ಕೆ ಬಂದರೆ ಅವ್ರಿಗೆ ವೆಯ್ಟ್ನ ಚೆಕ್ ಮಾಡೋದಿಲ್ಲ. ಹೈಟು 168 ಸೆಂಟಿಮೀಟರ್ ಇರಬೇಕು. ರನ್ನಿಂಗು 1600 ಮೀಟರ್ನ 6 ನಿಮಿಷ ಮತ್ತು 30 ಸೆಕೆಂಡ್ ಒಳಗಡೆ ಅವರು ಓಡಿ ಮುಗಿಸ್ಬೇಕು. ಹೈ ಜಂಪು ಅಥವಾ ಲಾಂಗ್ ಜಂಪು ಇದರಲ್ಲಿ ಯಾವುದಾದ್ರೂ ಒಂದನ್ನು ಅವ್ರು ಸೆಲೆಕ್ಟ್ ಮಾಡ್ಕೊಬೇಕು. ಹೈ ಜಂಪ್ ವಿಚಾರಕ್ಕೆ ಬಂದರೆ 1.20 ಮೀಟರ್ ಹೈ ಜಂಪ್ನ ಮಾಡಬೇಕು. ಲಾಂಗ್ ಜಂಪ್ನ 3.80 ಮೀಟರ್ ಲಾಂಗ್ ಜಂಪ್ನ ಮಾಡಬೇಕಾಗತ್ತೆ. ಇನ್ನು ಗುಂಡಿನ ವೆಯ್ಟ್ ಎಷ್ಟಿರಬೇಕು ಅಂತಂದರೆ 7.26 kg ಇರಬೇಕು. ಅದನ್ನು 5.60 ಮೀಟರ್ ದೂರಕ್ಕೆ ಅವರು ಎಸಿಬೇಕು. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಿ ಮೊದಲು ರಿಟನ್ ಎಕ್ಸಾಮ್ ಇರುತ್ತೆ. ಅದರಲ್ಲಿ ನಾವು ಎಷ್ಟು ಪೋಸ್ಟ್ ಇರುತ್ತೋ ಅದರಲ್ಲಿ 1.5 ರೇಷಿಯೋದಲ್ಲಿ ನಮಗೆ ಫಿಸಿಕಲ್ ಎಕ್ಸಾಮ್ಗೆ ಕಾಲ್ ಮಾಡ್ತಾರೆ. ಅದರಲ್ಲಿ 1:1 ರೇಷಿಯೋದಲ್ಲಿ ನಮಗೆ ಮೆಡಿಕಲ್ ಎಕ್ಸಾಮ್ಗೆ ಕಾಲ್ಫಾರ್ಮ್ ಮಾಡ್ತಾರೆ. ಅದಾದಮೇಲೆ ನಿಮಗೆ ಫೈನಲ್ ಲಿಸ್ಟ್ನ ಬಿಡ್ತಾರೆ. ಇಷ್ಟು ಫಿಸಿಕಲ್ ಟೆಸ್ಟ್ನ ಬಗ್ಗೆ ಮಾಹಿತಿ ಆಗಿತ್ತು ಫ್ರೆಂಡ್ಸ್. ನೀವೇನಾದರೂ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಅಂದರೆ ನಿಮ್ಮ ಹೈಟ್ನ ಚೆಕ್ ಮಾಡ್ಕೊಳ್ಳೋದು. ವೆಯ್ಟ್ನ ಬೇಕಾದ್ರೆ ನೀವು ಗೇನ್ ಮಾಡ್ಕೊಬೋದು, ಬಟ್ ಹೈಟ್ ಮ್ಯಾಟ್ರ್ ಆಗುತ್ತೆ. ಸೊ ಮಿನಿಮಮ್ ಹೈಟು 157 ಸೆಂಟಿಮೀಟರ್ ಇದೀನಾ ಅಂತ ನೀವು ಮೊದಲು ಚೆಕ್ ಮಾಡ್ಕೊಳ್ಳಿ. ಅಷ್ಟಿದ್ದರೆ ಮಾತ್ರ ನೀವು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಫ್ರೆಂಡ್ಸ್. ಇಲ್ಲ ಅಂತ ನೀವು ಆಗೋಕ್ಕೆ ಹೋಗಬೇಡಿ.
ಯಾಕೆ ಅಂತಂದರೆ ಅರ್ಧ ಸೆಂಟಿಮೀಟರ್ ಕಡಿಮೆ ಇದ್ರೂ ಸಹ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಯಾಕೆ ನೀವು ಟೈಮ್ ವೇಸ್ಟ್ ಮಾಡ್ತೀರಾ? ಹಾಗಾಗಿ ಪೊಲೀಸ್ ಕಾನ್ಸ್ಟೇಬಲ್ ನೀವು ಎಕ್ಸಾಮ್ ಬರಿತಾ ಇದ್ದೀನಿ ಅಂತ ಅಂದರೆ ಮೊದಲು ನಿಮ್ಮ ಹೈಟ್ನ ಚೆಕ್ ಮಾಡ್ಕೊಳ್ಳಿ. ನಂತರ ರನ್ನಿಂಗ್ ವಿಚಾರಕ್ಕೆ ಬಂದರೆ ನೀವು ಯಾವುದಾದ್ರೂ ಗ್ರೌಂಡ್ಗೆ ಹೋಗ್ಬಿಟ್ಟು 400 ಮೀಟರ್ ಟ್ರ್ಯಾಕಲ್ಲಿ ಓಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ನೀವು ಮೊದಲು ಎಷ್ಟು ನಿಮಿಷಕ್ಕೆ ಓಡ್ತಾ ಇದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ನೀವೇನಾದರೂ 2 ನಿಮಿಷಕ್ಕಿಂತ ಜಾಸ್ತಿ ಟೈಮ್ ತೊಗೊತಾ ಇದ್ದೀರಾ ಅಂತಂದರೆ ಡೈಲಿ ಪ್ರಾಕ್ಟೀಸ್ ಮಾಡ್ತಾ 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 ನಿಮ್ಮ ಸ್ಪೀಡನ್ನ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಮಾಡ್ಕೊಳೋದ್ರಿಂದ ನೀವು 2 ನಿಮಿಷದ ಒಳಗಡೆನೇ ಬೇಕಾದ್ರೆ ನೀವು ಓಡ್ತೀರಾ. ನಾನು ಸಹ ನನಗೆ ರನ್ನಿಂಗು ಸಹ ಅಷ್ಟೊಂದು ಬರ್ತಾ ಇರಲಿಲ್ಲ. ಯಾಕೆಂದರೆ ನಾನು ಯಾವುದೇ ಸ್ಪೋರ್ಟ್ಸಲ್ಲಿ ಇರಲಿಲ್ಲ. ಇಂಥವರೆಗೂ ನಾನು ಯಾವುದೇ ಸ್ಪೋರ್ಟ್ಸಲ್ಲಿ ಇರಲಿಲ್ಲ. ಇನ್ನೂ ಕಲ್ಚರಲ್ ಆ್ಯಕ್ಟಿವಿಟಿಯಲ್ಲಿದ್ದೆ ಹೊರತು ಸ್ಪೋರ್ಟ್ಸಲ್ಲಿ ಇರಲೇ ಇರಲಿಲ್ಲ. ಸೊ ನಾನು ರನ್ನಿಂಗ್ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾನು 2 ನಿಮಿಷದ ಒಳಗಡೆ ಓಡೋಕ್ಕೆ ಟ್ರೈ ಮಾಡಿದೆ ಮತ್ತು ಪಾಸಾದೆ. ನನಗೆ ರನ್ನಿಂಗ್ ಏನೋ ಮ್ಯಾಟ್ರ್ ಆಗ್ತಿರಲಿಲ್ಲ. ನನಗೆ ಕಷ್ಟ ಆಗಿದ್ದು ಅಂತಂದರೆ ಲಾಂಗ್ ಜಂಪು ಮತ್ತು ಹೈ ಜಂಪು. ಹೈ ಜಂಪ್ನ ಅದು ಎಷ್ಟು ಟ್ರೈ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ಅಷ್ಟು ಟ್ರೈ ಮಾಡಿದ್ರೂ ಸಹ ಅದು ಬರ್ತಾ ಇರಲಿಲ್ಲ. ಇದು ಹೆಂಗೂ ಬರಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕೈ ಬಿಟ್ಟೆ. ನನ್ನ ಕೊನೆಗೆ ಉಳಿದಿದ್ದೆ ಲಾಂಗ್ ಜಂಪು. ಲಾಂಗ್ ಜಂಪ್ನ ನಾನು ಅದೆಷ್ಟು ಟ್ರೈ ಮಾಡಿದ್ರೂ ಸಹ 2.5 ಮೀಟ್ರು ಜಂಪ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಏನು ಮಾಡಲಿ, ನಂದು ಮೊದಲನೇದು 5:45 ಕರೆದಿದ್ರಲ್ಲ PSIಯಲ್ಲಿ, ಅದರಲ್ಲಿ ನನಗೆ ಫಿಸಿಕಲೇ ಪಾಸ್ ಆಗಲಿಲ್ಲ. ಯಾಕೆಂದರೆ ಲಾಂಗ್ ಜಂಪಲ್ಲಿ ಹೋಯಿತು. ಅದಾದ ನಂತರ ನಾನು ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿದ್ದೀನಿ. ಎಲ್ಲೆಲ್ಲಿ ಸ್ವಲ್ಪ ಮರಳಿರುತ್ತೋ ಅಲ್ಲೆಲ್ಲ ಹೋಗಿ ಡೈಲಿ ಪ್ರಾಕ್ಟೀಸ್ ಮಾಡಿದ್ದೀನಿ. ಪ್ರಾಕ್ಟೀಸ್ ಮಾಡ್ತಾ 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 ನಮಗೆ ಅದು ಬರುತ್ತೆ. ಒಂದು ಟೈಮಲ್ಲಿ ನಾನು ಹೋಪ್ನೇ ಕಳ್ಕೊಂಬಿಟ್ಟಿದ್ದೆ. ಆಗ ನಾನು ಅಂದ್ಕೊಂಡಿದ್ದು, ಹುಟ್ಟಿದ ಮಗು ಸತತ ಪ್ರಯತ್ನಗಳಿಂದ ತೆವಳೋದನ್ನ ಕಲಿಯುತ್ತೆ. ಅದಾದಮೇಲೆ ಅದು ಯಾವ ರೀತಿ ಎದ್ದೊಳಕ್ಕೆ ಪ್ರಯತ್ನ, ಅದೆಷ್ಟು ಸಲ ಬೀಳುತ್ತೋ ಕೆಳಗಡೆ, ಬಟ್ ಅದನ್ನು ಅದು ಮ್ಯಾಟ್ರೇ ಮಾಡ್ಕೊಳಲ್ಲ, ಬೇಕಾದ್ರೆ ಗಾಯ ಮಾಡ್ಕೊಳ್ಳುತ್ತೆ ಹೊರತು ಅದು ಯಾವುದೇ ರೀತಿ ಅದು ಪ್ರಾಕ್ಟೀಸ್ ಮಾಡು ಮತ್ತು ಪ್ರಯತ್ನ ಮಾತ್ರ ಬಿಡೋದೇ ಇಲ್ಲ. ಅದನ್ನೇ ನಾನು ಅವಾಗವಾಗ ನೆನಪು ಮಾಡಿಕೊಂಡು ನಾನು ಯಾಕೆ ನನ್ನ ಕೈಲಿ ಯಾಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಪ್ರಯತ್ನ ಮಾಡಿ ಲಾಂಗ್ ಜಂಪ್ನ ಪಾಸ್ ಮಾಡಿದೆ. ಕೊನೆಗೂ ಸಹ 2.5 ಮೀಟರ್ನ ನಾನು ಜಂಪ್ ಮಾಡಿದೆ. ಮತ್ತು ಕೊನೆಗೆ ಗುಂಡು ಎಸೆತ. ಗುಂಡು ಎಸೆತನ ನೀವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಅಂತಂದರೆ ಎಷ್ಟೋ ಗರ್ಲ್ಸು ಗುಂಡು ಎಸೆತ ಎಸೆಯೋಕ್ಕಾಗ್ದಲೇ ಫೇಲ್ ಆಗಿದ್ದಾರೆ. ಅದು ನೋಡೋದಕ್ಕೆ ಅಷ್ಟು ಈಸಿ ಇರತ್ತೆ. ಯಾಕೆ ಅಂತಂದರೆ ನೋಡೋದಕ್ಕೆ ಈಸಿ ಇರುತ್ತೆ, ಏನಪ್ಪ ಬಿಡು ಎಸ್ದುಬಿಡ್ತೀನಿ ಅಂತ ನೀವು ಅಂದ್ಕೊಬೋದು, ಬಟ್ ಅದಾಗೋದಿಲ್ಲ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ, ಅದೇನಾದರೂ ಬರ್ತಿದೆ ಅಂದರೆ ಓಕೆ, ಇಲ್ಲ ಅಂತಂದರೆ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಗುಂಡು ಏನು 4 kg ಇರತ್ತೆ, ನೀನು ಆ ಗುಂಡು ಸಿಕ್ಕಿಲ್ಲ ಅಂತಂದರೆ 4 kg ಕಲ್ಲನ್ನ ನೀವು ವೆಯ್ಟ್ ಮಾಡಿಕೊಂಡು ಅದನ್ನು ಎಸೆಯೋಕ್ಕೆ ಟ್ರೈ ಮಾಡಿ. ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಅದು ನಿಮಗೆ ಈಸಿ ಆಗುತ್ತೆ. ನೀವು ರನ್ನಿಂಗ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಒಂದೇ ದಿವಸಕ್ಕೆ ನೀವು ಫಾಸ್ಟಾಗಿ ಓಡೋದಾಗಲಿ ಅಥವಾ ಹೆಂಗಂದ್ರೆ ಹಂಗೆ ಓಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಮಸಲ್ಸ್ ಕ್ಯಾಚ್ ಆಗುತ್ತೆ. ಮಸಲ್ಸ್ ಕ್ಯಾಚ್ ಆದರೆ ನೀವು ನೆಕ್ಸ್ಟ್ ಡೇ ಓಡೋದಕ್ಕಾಗೋದಿಲ್ಲ. ಹಾಗಾಗಿ ಓಡೋದನ್ನೇ ಸ್ವಲ್ಪ ನಿಧಾನಕ್ಕೆ ಆಗಲಿ ಫಸ್ಟು ನಡಿಗೆಯಿಂದ ಸ್ಟಾರ್ಟ್ ಮಾಡಿರಿ.
ಫಾಸ್ಟಾಗಿ ನಡೆಯೋದು ಸ್ಟಾರ್ಟ್ ಮಾಡಿ, ಆಮೇಲಿಂದ ವಾಕಿಂಗು, ಆಮೇಲೆ ರನ್ನಿಂಗು, ಈ ಥರ ನೀವು ಸ್ಟಾರ್ಟ್ ಮಾಡ್ಕೊತ ಮಾಡ್ಕೊತ ನೀವು ಎರಡು ಎರಡು ನಿಮಿಷಕ್ಕೆ ನೀವು 400 ಮೀಟರ್ನ ಓಡೋದನ್ನ ಪ್ರಾಕ್ಟೀಸ್ ಮಾಡಿ. ಡೈಲಿ ಮಾರ್ನಿಂಗು ಎದ್ದಿದ ತಕ್ಷಣ ನೀವು ಹೋಗಿ ಫ್ರೆಂಡ್ಸ್, ಹೋಗಿ ನೀವು ಮೊದಲೇ ಮಾಡಿದ ಕೆಲಸ ಏನು ಅಂತಂದರೆ ನೀವು ರನ್ನಿಂಗ್ನ ಪ್ರಾಕ್ಟೀಸ್ ಮಾಡಿ. ರನ್ನಿಂಗ್ ಮಾಡಿ ನಮಗೆ ಸ್ವಲ್ಪ ಬಾಡಿಯೆಲ್ಲ ಫ್ರೀ ಅನಿಸುತ್ತೆ. ಫ್ರೀ ಅಂತ ಆದಮೇಲೆ ನೀವು ನೆಕ್ಸ್ಟು ಲಾಂಗ್ ಜಂಪ್ನ ಟ್ರೈ ಮಾಡಿ. ಎಲ್ಲಾದರೂ ಮರಳು ಹಾಕಿರ್ತಾರಲ್ಲ, ಗ್ರೌಂಡ್ಗೆ ಹೋಗಬೇಕು ಅಂತಿಲ್ಲ, ಯಾವ್ದಾದ್ರು ಮರಳಿರುತ್ತಲ್ಲ, ಆ ಮರಳು ದಿಣ್ಣೆ ಮೇಲೆ ಹೋಗ್ಬಿಟ್ಟು ಸ್ವಲ್ಪ ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿ. ಸ್ಟಾರ್ಟಿಂಗೇ ನನಗೂ ಬರಲಿಲ್ಲ, ಸೊ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಜವಾಗ್ಲೂ ಬರುತ್ತೆ ಫ್ರೆಂಡ್ಸ್. ಅದನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಜನ ಫೇಲ್ ಆಗಿರೋದು ಫಿಸಿಕಲಲ್ಲಿ ಅಂತಂದರೆ ಲಾಂಗ್ ಜಂಪಲ್ಲೇ ಫೇಲ್ ಆಗಿರೋದು. ಹಾಗಾಗಿ ಹೋಪ್ಸ್ನ ಕಳ್ಕೊಳಕ್ಕೆ ಹೋಗಬೇಡಿ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ ನಾವೆಷ್ಟು ಸಲ ಪ್ರಾಕ್ಟೀಸ್ ಮಾಡಿ ತರೋ ಆಗ್ತೀವೋ, ನೀವು ಅಲ್ಲಿ ಹೋಗಿ ನೀವು ಏನು ಎಕ್ಸಾಮ್ಗೆ ಹೋಗ್ತೀರಲ್ಲ ಫಿಸಿಕಲ್ ಎಕ್ಸಾಮಲ್ಲಿ, ನೀವು ಆರಾಮಾಗಿ ಮಾಡ್ಬೋದು. ಹಂತ ಹಂತವಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಒಂದೇ ಸಲ ನಾನು ಲಾಂಗ್ ಜಂಪ್ ಮಾಡಿಬಿಡ್ತೀನಿ, ಏನೋ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಹುರುಪಿನಿಂದ ಹೋಗಿ ನೀವು ಮಾಡೋಕ್ಕೆ ಹೋಗ್ತೀರಾ. ಬಟ್ ಏನಾದರೂ ಸ್ವಲ್ಪ ಕಾಲೇನಾದರೂ ಸ್ಲಿಪ್ ಆಗಿಬಿಡ್ತು ಅಂತಂದರೆ ನೀವು ಎಕ್ಸಾಮ್ನೇ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಎಷ್ಟೋ ಉದಾಹರಣೆಗಳಿದೆ. ಲಾಸ್ಟ್ ಮಿನಿಟಲ್ಲಿ ಅವರು ಕಾಲನ್ನ ಉಳುಕಿಸ್ಕೊಂಡು ಅವರು ಎಕ್ಸಾಮನ್ನೇ ಅಟೆಂಡ್ ಮಾಡೋಕ್ಕಾಗಿಲ್ಲ. ಆ ಚಾನ್ಸ್ನ ನೀವು ಬಿಡೋಕ್ಕೆ ಹೋಗಬೇಡ. ಈ ಟೈಮಲ್ಲಿ ಏನು ಅಂತಂದರೆ ಕಾಲ್ಫಾರ್ಮ್ ಮಾಡೋದೇನೆ 2 ವರ್ಷಕ್ಕೆ 1 ವರ್ಷಕ್ಕೆ ಈ ಥರ ಕಾಲ್ಫಾರ್ಮ್ ಮಾಡ್ತಾಯಿದ್ದಾರೆ. ನೀವು ಅಂಥದ್ರಲ್ಲಿ ಸಿಕ್ಕಿರೋ ಒಂದು ಚಾನ್ಸು ಸಹ ನೀವು ಬಿಡೋಕ್ಕೆ ಹೋಗಬಾರ್ದು. ಅಲ್ಲಿ ಏನು ಕಾಲ್ಫಾರ್ಮ್ ಮಾಡಿರ್ತೋ ಅಷ್ಟು ಪೋಸ್ಟಲ್ಲಿ ನಂದು ಒಂದು ಪೋಸ್ಟು ಅಂತ ಅಂದ್ಬಿಟ್ಟು ನೀವು ಟ್ರೈ ಮಾಡಬೇಕು. ಮುಂಜಾಗ್ರತೆ ತಗೊಂಡು ನೀವು ಪ್ರಾಕ್ಟೀಸ್ ಮಾಡಿ. ನಾನು ಏನೋ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಕಾಲು ಮುರಾಕಣಕ್ಕೆ ಹೋಗಬೇಡಿ ದಯವಿಟ್ಟು. ಲಾಸ್ಟ್ ಮಿನಿಟಲ್ಲಿ ಈ ಥರ ಎಲ್ಲ ಮಾಡಿಕೊಂಡು ಫೇಲ್ ಆಗಿರುವಂಥ ಎಷ್ಟೋ ಉದಾಹರಣೆಗಳಿವೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಹೈಟ್ ವಿಚಾರಕ್ಕೆ ಬಂದರೆ ದಯವಿಟ್ಟು ನೀವು ಯಾವುದೇ ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗ್ತಾಯಿದ್ದೀರಾ, ನಾನು ಫಿಸಿಕಲ್ ಎಕ್ಸಾಮ್ಗೆ, ರಿಟರ್ನ್ ಎಕ್ಸಾಮೇ ಬರೆಯೋಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ನಾನು ಪ್ರಾಕ್ಟೀಸಿಗೆ ಬರಿತೀನಿ ಮೇಡಮ್, ನಾನು ಬೇರೆ ಎಕ್ಸಾಮ್ಗೆ ಯೂಸ್ ಆಗುತ್ತೆ ಅನ್ನೋದಾದರೆ ನೀವು ಬರ್ಕೊಳ್ಳಿ, ನೋ ಮ್ಯಾಟರ್. ಬಟ್ ನನಗೆ ಫಿಸಿಕಲ್ಗೆ ಹೋಗ್ತೀನಿ, ನಾನು ಅಟೆಂಡ್ ಮಾಡೇ ಮಾಡ್ತೀನಿ ಅಂತ ಅಂದರೆ ದಯವಿಟ್ಟು ನೀವು ಹೈಟ್ನ ಚೆಕ್ ಮಾಡ್ಕೊಳ್ಳಿ. ನಂದು ಮಾಮೂಲಿ ಹೈಟ್ನ ಚೆಕ್ ಮಾಡ್ಕೊಂಡಾಗ 158 ಸೆಂಟಿಮೀಟರ್ ಇದೆ. PSIಯಲ್ಲಿ 402 ಅಲ್ಲಿ ಹೋದಾಗ ನಂದು 157 ಸೆಂಟಿಮೀಟರ್ ಬಂತು ಅಲ್ಲಿ. ಅಂತಂದರೆ ಲೆಕ್ಕ ಹಾಕೊಳ್ಳಿ, ಒಂದು ಸೆಂಟಿಮೀಟರೇ ಕಡಿಮೆ ಆಗಿದೆ. ಎಷ್ಟೋ ಒಂದು ಹುಡುಗಿ ಪಾಪ ನಂದು ಕರೆಕ್ಟಾಗಿದೆ ಸರ್ ಅಂತ ಅಂದ್ಬಿಟ್ಟು ಹೇಳ್ತು. ಬಟ್ ಆದರೂ ಅವರು ರಿಜೆಕ್ಟ್ ಮಾಡೇ ಬಿಟ್ಟರು. ಸರ್ ನಾನು ಕರೆಕ್ಟಾಗಿ 157 ಸೆಂಟಿಮೀಟರ್ ಇದ್ದೀನಿ ಸರ್ ಅಂತಂದರು. ಆ ಹುಡುಗಿ ರಿಜೆಕ್ಟ್ ಆಯಿತು. ಯಾಕೆ ಅಂತಂದರೆ ಪಾಯಿಂಟ್ ಸಮಥಿಂಗ್ ಸೆಂಟಿಮೀಟರಲ್ಲಿ ಕಡಿಮೆ ಇದ್ರೂ ಸಹ ರಿಜೆಕ್ಟ್ ಮಾಡ್ತಾರೆ. ಹಂಗಾಗಿ ನೀವು ಫಸ್ಟು ಹೈಟ್ನ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಂಗಾಗಿ ನಾನು ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹೈಟ್ ಇಲ್ಲ ಅಂತಂದರೆ ನೀವು ಇದಕ್ಕೆ ಪ್ರಿಪೇರ್ ಆಗೋಕ್ಕೆ ಹೋಗ್ಬಿಡಿ. ಮತ್ತು ವೆಯ್ಟ್ ವಿಚಾರಕ್ಕೆ ಬಂದರೆ ನೀವು 40 kg ಇದ್ದೀನಿ ಅಂತಂದರೆ ನೀವು ವೆಯ್ಟ್ ಗೇನ್ ಮಾಡ್ಕೊಳ್ಳಿ. ಡೈಲಿ ನೈಟ್ ಹೊತ್ತು ಬಾಳೆಹಣ್ಣು ಮತ್ತು ಹಾಲನ್ನ ಕುಡೀರಿ, ಮೊಟ್ಟೆನ ಜಾಸ್ತಿ ತಿನ್ನಿ. ಆ ಎಕ್ಸಾಮ್ ಅಷ್ಟೊತ್ತಿಗೆ ನೀವು ಹೈಟ್ನ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟ್ ಇದ್ದರೆ ಓಕೆ, ಇಲ್ಲ ಅಂತಂದರೆ ಲಾಸ್ಟಲ್ಲಿ ಇನ್ನೇನು 1 kg ಕಡಿಮೆ ಇದ್ದೀನಿ, 2 kg ಕಡಿಮೆ ಇದ್ದೀನಿ ಅಂದರೂ ಪರವಾಗಿಲ್ಲ, ನೀವು ಹೋಗಿ ಅಟೆಂಡ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೋಡಿದ್ದೀನಿ, ನಮ್ಮ ಫ್ರೆಂಡ್ಸ್ಗಳೇ ಸಹ 43 ಇರೋರು ಲಾಸ್ಟ್ ದಿನ ಆ ಎಕ್ಸಾಮ್ನಲ್ಲಿ ಹೋಗ್ಬಿಟ್ಟು ಬಾಳೆಹಣ್ಣು ಮತ್ತು ಬಾಳೆಹಣ್ಣು ತಿಂದೇ ವೆಯ್ಟನ್ನ ಕರೆಕ್ಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಹೇಳ್ತಾ ಇದ್ದೀನಿ, ನೀವು ವೆಯ್ಟನ್ನ ಸ್ವಲ್ಪ ಅದು ಇದು ತಿಂದು ಸ್ವಲ್ಪ ದಪ್ಪ, ಬರೀ ವೆಯ್ಟ್ ವಿಚಾರಕ್ಕೋಸ್ಕರ ನೀವು ಫಿಸಿಕಲ್ ಫೇಲ್ ಆದರೆ ಅದು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಮತ್ತು ಸ್ಪೋರ್ಟ್ಸಲ್ಲಿರೋರೇ ಫಿಸಿಕಲಲ್ಲಿ ಪಾಸಾಗ್ತಾರೆ ಅನ್ನೋದು ಸುಳ್ಳು. ಯಾಕೆ ಅಂತ ಅಂದರೆ ನಾನು ಯಾವುದೇ ಥರ ಫಿಸಿಕಲ್ಲು ಆ್ಯಕ್ಟಿವಿಟೀಸ್ ಇರಲಿಲ್ಲ, ಹೈಸ್ಕೂಲಲ್ಲಾಗಲಿ ಕಾಲೇಜಲ್ಲಾಗಲಿ ಯಾವುದೇ ರೀತಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಲಿ ಇರಲಿಲ್ಲ. ನಾನೇ ಪಾಸಾಗಿದ್ದೀನಿ ಅಂತಂದರೆ ನೀವು ಪಾಸಾಗ್ತೀರಾ. ಟ್ರೈ ಮಾಡಿ, ಹೋಪ್ಸ್ನ ಕಳ್ಕೊಬೇಡಿ. Thank you for watching.